ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ ಫ್ರೆಂಡ್ಸ್, ಇದು Hyundai i20 sports, 2012ನೇ ಮಾಡಲು, ನಾಲ್ಕನೇ ಓನರ್ ಆಗಿದೆ ಗಾಡಿ. ತುಂಬ ಚೆನ್ನಾಗೈತೆ ಗಾಡಿ ನೋಡೋಕ್ಕೆ. ಗಾಡಿ ಫೀಚರ್ಸ್ ಬಂದು AC, power steering, four door power window, central locking, single air bag, back wiper ಎಲ್ಲ ಐತೆ ಗಾಡೀಲಿ. ನೋಡ್ತಾ ಇದ್ದೀರಾ ನೀವು, ಇಂಟೀರಿಯರ್ ಕೂಡ ತುಂಬ ಚೆನ್ನಾಗೈತೆ. ಸೀಟ್ಸು, ಸಿಸ್ಟಮು ಎಲ್ಲ ರನ್ನಿಂಗ್ ಐತೆ. AC, automatic climate AC running ಐತೆ ಎಸಿನೂ. ಈ ಗಾಡಿ ನೋಡಬೇಕಂದ್ರೆ ಮೈಸೂರು LIC circle ಹತ್ರ ಬರಬೇಕು. ಇದ್ರಿಗೆ ಪ್ರೈಸು 3,25,000 ರೂಪಾಯಿ ಹೇಳ್ತಾ ಇದ್ದೀವಿ. ನಮ್ಮ ಬ್ರದರ್ಸ್ ಕಾರ್ ಚಾನಲ್ ಕಡೆಯಿಂದ ಬಂದರೆ 2,90,000 ರೂಪಾಯಿ ಫೈನಲ್ ಕೊಡ್ತಾರೆ. ಟೈರ್ ಕಂಡೀಷನ್ನು 80% ಐತೆ. ಸೆಟ್ ಆಫ್ 5 ಮ್ಯಾಗ್ ವೀಲ್ಸ್ ಐತೆ ಗಾಡೀಲಿ. ಆ್ಯಂಪು, ವೂಫರ್ ಎಲ್ಲ ಐತೆ ಗಾಡೀಲಿ.